ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತೇಳಿ. ನಾನು ಹಿರಿಯರ ಜೊತೆಗೆ ಒಂದು ಸಂವಾದ ಅಂತ ಕಾರ್ಯಕ್ರಮ ಮಾಡ್ಲಕತ್ತೀನಿ. ನಂದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಅದ, Chandrakala Teacher ಅಂತೇಳಿ. ಅದಕ್ಕೆ ಹಿರಿಯರ ಜೊತೆ ಯಾಕೆ ಮಾತಾಡಬೇಕು ಅಂತಂದ್ರೆ ನನ್ನ ಮಕ್ಕಳಿಗೆ ಒಂದು ಸ್ವಲ್ಪ ಅದ್ರ ಜ್ಞಾನ ಬರಲಿ ಅಂಥೇಳಿ.
ಒಳ್ಳೆಯದು.
ಅಮ್ಮ, ತಮ್ಮ ಹೆಸರೇನು, ತಮ್ಮ ಊರು ಯಾವುದು, ತಾವು ಈ ಊರ ಇದ್ದಂಥ ಊರಲ್ಲಿ ಒಂದಿಷ್ಟು ಒಳ್ಳೆ ಕೆಲಸ ಮಾಡ್ಲಕತ್ತೀರಿ ಅಂತ ಕೇಳೀನಿ. ಆಮೇಲೆ ತಮ್ಮ ಒಂದು ವಿದ್ಯಾಭ್ಯಾಸದ ಬಗ್ಗೆ, ತಮಗಿರುವಂಥ ಹವ್ಯಾಸದ ಬಗ್ಗೆ ಒಂಚೂರು ಮಾತಾಡ್ರಲ್ಲ ನೀವು.
ಯಾಕಾಗಲ್ಲ.
ಹಾಂ, ಜೋರಾಗಿ ಒಂದು ಸ್ವಲ್ಪ ಹೇಳ್ರಮ್ಮ.
ನಮ್ಮೂರು ಕೋನೆಪುರ. ಇವ ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ ಅಮ್ಮ.
ಹಾಂ, ನನ್ನ ಹೆಸರು ಸುಲೋಚನಮ್ಮ ಪೊಲೀಸ್ ಪಾಟೀಲ್ ಅಂತಾರೆ. ಹಾಂ, ನಾನು ನೋಡಮ್ಮ ಇಲ್ಲಿಗೆ 10 ವರ್ಷ ನಿಂತ ನಾವು ರ್ಯಾಷನ್ ದಂಧ ಮಾಡ್ಕೋತ ಬಂದೀವಿ. 10 ವರ್ಷ ನಾನು ಮಾಡಿದೆ ರ್ಯಾಷನ್. ಮಾಡಿದ ಮೇಲೆ ಏನಾಯ್ತಪ್ಪ ಅಂದ್ರೆ ನಮ್ಮ ಮನ್ಯಾಗ ತೀರ್ಕೊಂಡ್ರು. ತೀರ್ಕೊಂಡ ಮ್ಯಾಲೆ ಈಗ ನಾನು ಮನೆಗೆ ಕುಂತೀನಿ. ನಾ ಒಂದು ವರ್ಷ ಆಯಿತು. ನಾನು ಮಸ್ತು ತಾಕಟ್ಲೆ ಬೀಳಕತ್ತೀನಿ. ಆ ದೇವ್ರು ಎಲ್ಲಿಗೆ ಇಡ್ತಾನೋ ಭಗವಂತ ಎಲ್ಲಿಗಿಲ್ಲೋ. ನನಗೆ ಏನು ಬೇಕಪ್ಪ ಅಂದರೆ ನನಗೆ ಬಡ ಜನ ಬೇಕು, ಬಡ ಜನ ಬೇಕು, ಒಂದು ಸಂಗೀತ ಬೇಕು. ಸಂಗೀತದಾಗ ಕೂಡ ಹೋಗ್ತಿದ್ದೆ. ಒಂದು ಮಗ ಹೋಗಿ ನನಗೆ ಏನಾಯ್ತಪ್ಪ ಅಂದ್ರೆ ಒಂದು ಅನ್ಯಾಯ ಆಯ್ತು ಇಷ್ಟೇ, ಮತ್ತೊಂದು ಏನೂ ಇಲ್ಲ. ಈಗ ಎಲ್ಲ ಗುರುವಿನ ಇಷ್ಟ ಅಂತಂದು ಹಂಗೆ ನಡಿಲಿಕತ್ತೀನಿ. ಇವತ್ತಿನ ದಿನ ಮಕ್ಕಳು ಆರಪ್ಪ ಅಂದ್ರೆ ಕೂಡ ಹಂಗೆ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಬಲ್ಲಿ ಅಂತ ನಂಗೆ ಭಾಳ ಸಂತೋಷ ಅನ್ನಿಸ್ತದ. ಸಾಲಿ ಹುಡುಗರು ಆದ್ರೆ ಕೂಡ ನನ್ನ ಮೊಮ್ಮಗಳು ಒಂದೇ ವರ್ಷ ಸಾಲಿ ಬಿಟ್ಟಾಳ. ಆ ಸಾಲಿ ಬಿಟ್ಟರು ಕೂಡ ಹಂಗೆ ನನ್ನ ಮೊಮ್ಮಗಳದ್ದು ಕೂನ ಇರ್ಬೇಕಂದು 800 ರೂಪಾಯಿ ಕೊಟ್ಟು ಆ ಸಾಲಿಗೆ ಗಡಿಯಾರ ತಂದು ಕೊಟ್ಟು ಬಂದೀನಿ. ಏನಂದ್ರೆ ಆ ಸಾಲಿಗೆ ಹೋದ್ರೂ ಮಾಸ್ತರ್ದವ್ರು ಕೂಡ ಅಷ್ಟು ಜೀವ ಕಳ್ಕತ್ತಾರೆ. ಎಲ್ಲಿ ನೋಡು, ನಾನು ಸಾಲಿನೇ ಓದಿಲ್ಲ ಈ ಸಾಲಿ ಊರಾಗ. ಸಾಯಪ್ಪ ಮಾಸ್ತರ್ ಅಂತಂದಿದ್ದ. ಸಾಯಪ್ಪ ಮಾಸ್ತರ್ ಏನಂದ, ಅಮ್ಮೋರೇ ನಮಸ್ಕಾರ ಅಂತಂದಂದ ಬಂದು. ಯಪ್ಪ ಹೇಳಪ್ಪ ಗುರುಗಳೇ ನೀವು ಬಂದಿಲ್ಲ ಅಂದರೆ ಮಲ್ಲಯ್ಯ ಮಾಸ್ತರು ಅವರು, ಯಾಕಂದ್ರೆ ಹಿಂದಿಂದ ಹಿಡ್ಕೊಂಡು ಬರ್ಬೇಕಾಗ್ತದ. ಅಶೋಕ್ ಮಾಸ್ತರ್ ಅಂತ ಇದ್ದ, ಅವನು ಇಲ್ಲಿ ನಮ್ಮ ಮನೆಗೆ ಎಲ್ಲ 10 ವರ್ಷ ಸಂಸಾರ ಮಾಡಿ ಹೋದ. ಅವನ ಮಕ್ಕಳಾದ್ರು ನನ್ನ ಕೈಯಾಗ ದೊಡ್ಡರಾದರು. ನನ್ನ ಮಗ ಸತ್ತ ಮೇಲೆ ಅವನು ಸತ್ತನು. ಏನಂದು ಅವನ ಬಲ್ಯ ಕೂಡ ಹಂಗೆ ಹೋಗಿ ಎಲ್ಲ ಮಾಡ್ಕೊಂಡು ಬಂದೆ. ಅಂದರೆ ಒಂದೇ ಮಾತಿಗೆ 50 ಪ್ಲೇಟ್ ಕೊಟ್ಟೆ, 50 ಗಿಲಾಸ್ ಕೊಟ್ಟೆ ಸಾಲಿಗೆ ಮಕ್ಕಳ ಸಲುವಾಗಿ ನಾನು. ಈಗ ಇವತ್ತಿಗೆ ಆದರೂ ಕೂಡ ಹಂಗೆ ಯಾವ ಸಾಲಿಗೆ ಹೋದ್ರೂ ನನ್ಗೆ ಸಂಪೂರ್ಣ ಮಾಸ್ತರ್ ಜನರು ಅಂದ್ರೆ ನನಗೂ ಭಾಳ ಇಷ್ಟ. ಎಲ್ಲಿಗೆ ಹೋಗ್ತೀರಪ್ಪ ಯಪ್ಪ ಅಂತೀನಿ ನಾನು. ರೀ ಹಚ್ಚಿ ಕೂಡ ನಾ ಮಾತಾಡಂಗಿಲ್ಲ. ನಂದೆಲ್ಲ ಇದೇ ಹುಟ್ಟು ಸ್ವಭಾವನೇ ನಂದು ಇಷ್ಟ ಅದ.
ಅದೇ ಅಮ್ಮ, ನಾನು ನಿಮ್ಮ ಬಗ್ಗೆ ಕೇಳಿದೆ. ನೀವು 50 ಪ್ಲೇಟು 10 ಗ್ಲಾಸು ಅಂತ ಹಿಂಗೆ ಹೇಳ್ತಿರಲ್ಲ, ಅದು ನಮ್ಮ ಸರ್ಕಾರ ಶಾಲೆಗೆ ಕೊಟ್ಟಿದ್ದು, ಅದು ದೊಡ್ಡ ಕಾಣಿಕೆ.
ಅದು ಸರ್ಕಾರ ಸಾಲಿಗೆ ಕೊಟ್ಟಿನಿ.
ಹಾಂ ಅಮ್ಮ.
ಇವಾಗ ಅವ್ರು ಏನಂದರು, ಹೆಡ್ ಮಾಸ್ತರು ನಾಗೇಶ್ ಗುರುಗಳು ಏನಂದರು, ಇವು ಅಮ್ಮರೇ ಏನು ಕೊಡ್ಬೇಕಪ್ಪ ನಿನ್ಗೆ ಅಂತ ಕೇಳಿದ್ರು ನಾಗೇಶ್ ಗುರುಗಳು. ಅಂದರೆ ಏನು ಕೊಡ್ಬೇಕಂದ್ರೆ ಏನಂದರು, 50 ರೂಪಾಯಿ ಕೊಡು ಅಂದರು. 50 ರೂಪಾಯಿ ಅಂಬಟ್ಟಿಗೆ ನನಗೆ ಭಾಳ ಕನಿಷ್ಠ ಅನಿಸಿತು. ಇಲ್ಲಪ್ಪ, ನಂದು ಒಂದು ನನ್ನ ಮೊಮ್ಮಗಳದ್ದು ಕೂನ ತಂದು ಇಡ್ತೀನಿ ನಿನಗೆ, ನಾನು ಬ್ಯಾಡಪ್ಪ ಅಂತಂದು 850 ರೂಪಾಯಿ ಗಡಿಯಾರ ತಂದು ಅವ್ರಿಗೆ ಎಷ್ಟೋ ಸಂತೋಷ ಆಯಿತು. ಅಮ್ಮರೇ ಅಂತಂದು ನನ್ನ ಫೋನಿಗೆ ಕೂಡ ಕಳಿಸಿದ.
ಎಲ್ಲ ನನಗೆ ಏನು ಅರ್ಥ ಆಗಂಗಿಲ್ಲ.
ಆಯ್ತಮ್ಮ, ಅನ್ನ ನಾನು ಹೇಳಕ್ ಹೊಂಟಿದ್ದೆ ಏನಂತಂದ್ರೆ, ಇವತ್ತು ಸಮಾಜದಾಗ ಒಳ್ಳೆಯವ್ರು ಬೇರೆ, ಕೆಟ್ಟವ್ರು ಬೇರೆ. ಆದ್ರೆ ಒಳ್ಳೇದು ಮುಚ್ಚಿ ಹೋಗ್ಲಕತ್ತದ. ಅದಕ್ಕೆ ನಾನು ಏನು ಮಾಡ್ಲಕತ್ತೀನಿ ಅಂತಂದ್ರೆ, ಇದ್ರ ಮುಖಾಂತರ ಮಕ್ಕಳಿಗೆ ನಿಮ್ಮಂಥವ್ರು ಒಂದು ಮಾತುಗಳು ಅವರಿಗೆ ಇದು ಆಗ್ಬೇಕನ್ನೋದಕ್ಕೆ ನಾನು ನಿಮ್ಮ ಮನೆಗೆ ಇವತ್ತು ಬಂದೀನಿ. ಆದ್ರೆ ನನಗೆ ನಿಮ್ಮ ಬಗ್ಗೆ ಕೇಳಿದ್ದು ಭಾಳ ಏನಂತಂದ್ರೆ, ಒಳ್ಳೆ ಹೆಣ್ಮಗಳು, ಅಂದ್ರೆ ಬಡವ್ರ ಸೇವೆ ಭಾಳ ಮಾಡ್ತಾರೆ.
ನನಗೆ ಬಡವ್ರು ಅಂದ್ರೆ ಭಾಳ ಇಷ್ಟ ನೋಡಿ ಅವ್ವ. ಇದ್ದವ್ರಂದ್ರೆ ನನಗೆ ಆ ಇದ್ದವ್ರ ಮನೆಗಳಿಗೆ ಹೋಗ್ಲಾಕ ಕೂಡ ನನ್ನ ಮನಸ್ಸು ಒಪ್ಪಂಗಿಲ್ಲ. ನೀ ಹೆಂಗ
ಅಲ್ಲಿ ಹೋಗ್ತೀರಂತಲ್ಲಮ್ಮ, ಅಲ್ಲಿ ಹೋದಲ್ಲಿ ಯಾವ್ಯಾವ ಕಾರ್ಯಕ್ರಮ ಮಾಡ್ತೀರಿ? ಅಲ್ಲಿ ಏನೋ ಒಂಚೂರು ಹಾಡ ಹೇಳ್ತೀರಿ ಅಂತ ಹೇಳಿದ್ರು ನನಗೆ. ಅಂದ್ರೆ ಪೂಜಾ ಪಾಠ ನೀವೇ ನಿಂತು ಮಾಡ್ತೀನಿ ಅಂತಂದ್ರು. ಅವು ಎಂತಿಂಥವು ಕೆಲಸ ಯಾವ್ಯಾವ ಒಂದ್ ಎರಡು ಮೂರು ಒಂದಿಷ್ಟು ಹೇಳ್ರಲ್ಲ ನೀವು.
ಈ ಎಣಗಳ ಬಲ್ಲೆ. ಎಣಗಳ ಬಲ್ಲೆ ಆಡೋದು ಮಂಗಳಾರತಿನೇ. ಜ್ಯೋತಿ ಬೆಳಗುತ್ತಾ ಅದು ಜಗ ಜಗ ಜ್ಯೋತಿ ಬೆಳಗುತ್ತಾ ಅದು.
ಅಲ್ಲಮ್ಮ, ಅಲ್ಲಿ ನೀವು ಹೋಗಿ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ಲಕತ್ತೀರಲ್ಲ, ಅದು ನಿಮ್ಗೆ ಮನಸ್ಸಿಗೆ ಖುಷಿ ಕೊಡ್ಲಕತ್ತದ ಅದು?
ಹೌದು. ನನ್ಗೆ ಯಾಕಂದ್ರೆ ಆ ಸತ್ತೋರು ಸ್ವರ್ಗಕ್ಕೆ ಹೋಗ್ತಿರ್ತಾರ, ಅಂಥವ್ರಿಗೆ ಹೋಗಿ ಮಾಡಿದ್ದು ನಮ್ದು ಪುಣ್ಯನಲ್ಲಪ್ಪ ಗುರುವೇ.
ಹೌದಲ್ಲ.
ಹಾಂ?
ಬರೋಬರ್.
ಇದು ಇದ್ದವ್ರಿಗೆ ಮಾಡಬಾರ್ದಂತ, ಸತ್ತೋರಿಗೆ ಹೋಗ್ಬೇಕಂತ. ಅವ್ರು ಎಲ್ಲಿ ಏನು ಹೋಗ್ಯದಂದ್ರೆ ತಾಂಡ್ಯದ ಸತ್ತರೆ ಹೋಗ್ತೀನಿ, ಈಗ ಒಂದಮ್ಮ ಅಳ್ತೀನಿ, ಈಗ ಅತ್ತು ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊರಗಡೆ ಬರ್ತೀನಿ. ಈಗ ಎಲ್ಲ ಜನಕ್ಕೆ ಕೂನ ಎಲ್ಲರೂ ಸನಿಯಾಗ ಬಂದು ಥಮ್ಸಪ್ ತಂದು ಕೊಡೋದು, ನೀರು ಬಾಟ್ಲಿ ತಂದು ಕೊಡೋದು. ನನಗೆ ಎಷ್ಟೋ ಇದೇ ನನ್ನ ಬಳಗ, ಇದೇ ನನ್ನ ಬಂಧು ಬಳಗ ಅಂದ್ಕೊಂಡಿನಿ. ನನಗೆ ಬಂಧು ಬಳಗ ಅಂಬೋದು ನನಗಿಲ್ಲ, ನಿಮ್ಮಂಥವ್ರೇ ನನ್ನ ಬಂಧು ಬಳಗ ಅಂದ್ಕೊಂಡಿನಿ.
ಅಮ್ಮ, ನೀವು ಆ ರೀತಿ ಯಾವುದೇ ನಿಷ್ಕಲ್ಮಶವಿಲ್ದೇನೆ, ಮನಸ್ಸಲ್ಲಿ ಕಪಟ ಇರ್ಲಾರ್ದೇನೆ ಒಂದು ಬಡವ್ರ ಮನೆಗೆ ಹೋಗಿ ನೀವು ಸಲ್ಲಿಸ್ತಾ ಇದ್ದೀರಲ್ಲ ಈ ಸೇವೆ, ದೊಡ್ಡ ಅದ್ಭುತವಾದದ್ದು ಇದು.
ಹಾಂ.
ನಿಮ್ಮಲ್ಲಿ ಬಂದಂತ ಒಳ್ಳೆ ಗುಣ, ಇದಕ್ಕೆ ಬೆಲೆ ಕಟ್ಲಕ್ಕಾಗಲ್ಲಮ್ಮ. ಅಂತ ಒಂದು ಕೆಲಸ ನೀವು ಮಾಡ್ಲಕತ್ತೀರಿ ಸಮಾಜ. ಅದಾಗ ನನಗೆ ಗುರುಗಳು ಹೇಳಿದ್ರು, ಜಗದೀಶ ಗುರುಗಳವ್ರು ಹೇಳಿದ್ರು, ನೀವು ಬರ್ರಿ ಮೇಡಮ್, ನೋಡ್ರಿ, ನೀವು ಮಾತಾಡ್ರಿ ಅವ್ರ ಜೊತೆಗೆ, ಎಷ್ಟು ಒಳ್ಳೆಯವ್ರ ಅಂದಾಗ ನಂದು ಒಂದು ಸೇವೆ ಮಾಡ್ಲಕತ್ತೀನಿ. ಏನಂತಂದ್ರೆ ಒಳ್ಳೆಯವರನ್ನು ಗುರುತಿಸುವಂಥದ್ದು. ಇದು ಯಾಕಂತ ಈಗ ನೋಡ್ರಿ, ನೀವು ಈ ಮೂರು ಬಟ್ಟೆ ಈ ಬತ್ತಿ ಹಚ್ಕೊಂಡು ಕುಂತ್ರೆ ಶರಣಮ್ ಕುಂತಂಗ ಅಂತ ನನಗೆ ಅನ್ಸ್ಲಕತ್ತದ. ಯಾಕಂದ್ರೆ ಈಗಿನ ಮಕ್ಕಳು ಜಲ್ದಿ ಮುಖನೇ ತೊಳ್ಕೊಳಕ್ ತಯಾರಿಲ್ಲ.
ತೊಳ್ಕಂಗಿಲ್ಲ. ನಾವು ಇವಾಗ ಮುಖ ಮುಂಜಾನೆ ಎದ್ದಲ್ಲಿ ಕಟ್ಟಿ ಮೇಲೆ ಕುಂತೀನಿ ಅಂದರೆ ಮುಖ ತೊಳ್ದಂಗೆ ಇರ್ತದ. ಮಾ ಎಮ್ಮದಿ ಮುಖಮ್ కడిగినట్లనే ఉండదు ಅಂತಾರ. ಈ ಓಣ್ಯಾಗ ಹೋಗೋರು ಹಿಂಗ ಮುಖಮ್ ಕಡಿಗಿಲೇನಪ್ಪ ಬೆಡ್ಚ ಅಂತಂದು ದಾಗ್ತಾರ కదా, ಇಪ್ಪತ್ತೇಳು ಬೆಡ್ಚ ಬೆಡ್ಚ ಅಂటారు కదా.
ಜನ.
ಅದು ಅಲ್ಲಕ್ಕೂ ಬರಂಗಿಲ್ಲ ನನಗೆ ಸರಿಯಾಗಿ. ನಾನು ಎದ್ದು ಮಾರಿ ತೊಳ್ಕೊಂಡ ಮೇಲೆ ಚಾಗಿ ಕುಡಿದ ಮೇಲೆ ಸ್ನಾನ ಮಾಡೋ ಹೊತ್ತಿಗೆ ಅಲ್ಲುದ್ತೀನಿ.
ಅಮ್ಮ, ನಿಮ್ಗೊಂದಿಷ್ಟು ಕೆಲವೊಂದು ಒಳ್ಳೆ ಹವ್ಯಾಸಗಳವ ಅಂತ ಕೇಳಿದೆ. ಅಂದ್ರೆ ಈ ಕುದ್ರಿದ್ದು ಫೋಟೋ ನೋಡಿದೆ, ನನಗೆ ಸೇಮ್ ಕಿತ್ತೂರಾಣಿ ಚೆನ್ನಮ್ಮಂದು ಒಂದು ಇದು ದೃಶ್ಯ ನೆನ್ಪು ಹೊಂಟದ.
ಹ್ಞೂ.
ಅದು ಯಾವ.